ಡ್ರೋನ್ ಪ್ರತಾಪ್ ನಿಜಕ್ಕೂ ಒಳ್ಳೆಯ ಹುಡುಗ, ಅವರಿಗೆ ತುಂಬಾನೇ ಒಳ್ಳೆ ಫ್ಯೂಚರ್ ಇದೆ. ಸೊ ಜನರ ಒಂದು ಪ್ರೀತಿಯನ್ನ ಗಳಿಸಿದ್ದಾರೆ. ಇಷ್ಟೊಂದೆಲ್ಲ ಜನರು ವೋಟ್ ಮಾಡಿದ್ದಾರೆ ಅಂದ್ರೆ ಆಶ್ಚರ್ಯವಾಗುತ್ತೆ. ಕೋಟಿ ಕೋಟಿ ವೋಟ್ಸ್ಗಳು ಪ್ರತಾಪ್ಗೆ ಸಿಕ್ಕಿದೆ ಅಂದ್ರೆ ಜನರು ಎಲ್ಲಿ ಇಟ್ಟಿದ್ದಾರೆ, ಯಾವೊಂದು ಸ್ಥಾನದಲ್ಲಿ ಇಟ್ಟಿದ್ದಾರೆ ಅಂತ ಅದರಲ್ಲಿ ಅರ್ಥ ಮಾಡ್ಕೋಬೇಕು. ಈಗೊಂದು Vijay Raghavendra ಅವರು ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ಯಾಕೆಂದ್ರೆ ಎಂದೂ ಬಿಡದ ವೋಟ್ಸ್ಗಳು ಇವತ್ತು ಅಂದ್ರೆ ಈ ಸತಿ ಅಂದ್ರೆ ಬಿಗ್ ಬಾಸ್ 10ರಲ್ಲಿ ಸಿಕ್ಕಾಪಟ್ಟೆ ವೋಟ್ಸ್ಗಳು ಸಿಕ್ಕಿದೆ. ಹೀಗಾಗಿ Vijay Raaghu ಅವರು ಕೂಡ ಬಹಳಷ್ಟು ಆಶ್ಚರ್ಯ ಪಡ್ತಾರೆ. ಇಷ್ಟೊಂದು ವೋಟ್ಸ್ಗಳು ನಮ್ಮ ಒಂದು ಟೈಮ್ನಲ್ಲೂ ಕೂಡ ಇರಲಿಲ್ಲ, ಜನರು ಎಷ್ಟೊಂದು ಫಾಲೋ ಮಾಡ್ತಿದ್ದಾರೆ, ಎಷ್ಟೊಂದು ಪ್ರತಾಪ್ ಅವರನ್ನು ಹಚ್ಕೊಂಡಿದ್ದಾರೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಜನರ ಒಂದು ಪ್ರೀತಿಯನ್ನ ಸಂಪಾದನೆ ಮಾಡಿದ್ದರೆ ಜವಾಬ್ದಾರಿ ಕೂಡ ಜಾಸ್ತಿ ಇದೆ, ಅದನ್ನ ಚೆನ್ನಾಗಿ ಕಾಪಾಡ್ಕೊಳ್ಬೇಕು ಅಂತ Vijay Raaghu ಅವರು ಕೂಡ ತಿಳಿಸಿದ್ದು ಬಹಳಷ್ಟು ರೀತಿಯಲ್ಲಿ ವಿಶೇಷನ ತಿಳಿಸಿದ್ದಾರೆ, ಸಪೋರ್ಟ್ ಕೂಡ ಮಾಡ್ತಿದ್ದಾರೆ, ಒಳ್ಳೆ ಮೆಚ್ಚುಗೆಯ ಮಾತನ್ನು ಕೂಡ ತಿಳಿಸುತ್ತಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಪ್ರತಾಪ್ ಇದೇ ರೀತಿ ಮುಂದುವರಿಬೇಕು, ಮುಂದೆ ಚೆನ್ನಾಗಿ ಆಟ ಆಡಬೇಕು ಎಂಬುದು ಪ್ರತಿಯೊಬ್ಬರ ಆಸೆ ಕೂಡ ಆಗಿದೆ. ನೋಡೋಣ ಯಾವ ರೀತಿ ಮುಂದಿನ ದಿನಗಳಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೀಡುತ್ತಾರೆ, ಯಾವ ರೀತಿ ಒಂದು ಶೋನಲ್ಲಿ ಅಂದ್ರೆ ಗಿಚ್ಚಿ ಗಿಲಿಗಿಲಿ ಶೋನಲ್ಲಿ ಆಕ್ಟಿಂಗ್ ಅನ್ನ ಮಾಡ್ತಾರೆ, ಮೆಚ್ಚಿಕೊಳ್ಳುವ ರೀತಿ ಆಕ್ಟಿಂಗ್ ಮಾಡ್ತಾರೆ, ಏನ್ ಕತೆ ಏನ್ ವಿಷಯ ಅಂತ ಮುಂದಿನ ದಿನಗಳಲ್ಲಿ ಕಂಪ್ಲೀಟ್ ಆಗಿ ವಿಚಾರವೂ ಕೂಡ ಗೊತ್ತಾಗುತ್ತೆ. ನೀವು ಕೂಡ ವಿಶೇಷನ ತಿಳಿಸಿ.